Hello everyone, welcome to Ramya Kannada vlogs. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನನ್ನ ಇವತ್ತಿನ ಲಾಗ್ ಸಂಕ್ರಾಂತಿ ಹಬ್ಬದ್ದೇ ಆಗಿರುತ್ತೆ. ಲಾಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಡು ಬರೋಣ.
ನಮ್ಮ ಮನೆಯಲ್ಲೂ ಕೂಡ ಸಂಕ್ರಾಂತಿನ ತುಂಬ ಸಿಂಪಲ್ಲಾಗಿ ಆಚರಿಸ್ತೀವಿ. ನಾನು ಮೊದಲನೇದಾಗಿ ಒಲೆಗೆ rangoli ಹಾಕಿ ಅದಕ್ಕೆ ಪೂಜೆ ಮಾಡಿ, ಮತ್ತೆ ನಾನು ದೇವರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡೋದಕ್ಕೆ ನಾನು ಇಲ್ಲಿ ಪೊಂಗಲ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿ ಮತ್ತು ಒಂದು ಲೋಟ ಹೆಸರು ಬೇಳೆನ ತಗೊಂಡು ಅದಕ್ಕೆ ಅರ್ಧ ಲೀಟ್ರ್ ನೀರು ಸೇರಿಸಿ ಅದನ್ನು ಬಾಯ್ಲ್ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಮತ್ತು ಟಿಫನ್ಗೆ ನಾನು ರೈಸ್ ಬಾತ್ ಮಾಡ್ಕೊಂಡಿದ್ದೆ, ವೆಜಿಟೇಬಲ್ ರೈಸ್ ಬಾತ್. ಮಗ ಮತ್ತು ಹಸ್ಬೆಂಡ್ ಇಬ್ಬರೂ ಕೂಡ ಹಶ್ವಲ್ಲಿ ಇರ್ತಾರೆ ಅಂತ ಹೇಳಿಬಿಟ್ಟು ಮೊದಲೇ ಮಾಡಿಟ್ಟಿದ್ದೆ, ಅದನ್ನು ಅವ್ರಿಗೆ ಹಾಕೊಡ್ತಾ ಇದ್ದೀನಿ ಇವಾಗ.
ಅವ್ರಿಗೆ ರೈಸ್ ಬಾತ್ ಕೊಟ್ಬಿಟ್ಟು ಆಮೇಲೆ ನಾನು ಪೂಜೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇವರಿಗೆ ಪ್ರಸಾದ ಮಾಡಬೇಕು ಅಂತಂದರೆ ಸ್ನಾನ ಮಾಡ್ಕೊಂಡ್ಮೇಲೆ ಪ್ರಿಪೇರ್ ಮಾಡಬೇಕು. ಅದಕ್ಕೋಸ್ಕರ ಇವತ್ತು ಇಷ್ಟೊಂದು ಟೈಮ್ ಆಗಿಬಿಡ್ತು. ಅದು ರೆಡಿ ಆಗೋ ತನಕ ನಾನು ದೇವರಿಗೆ ಹೂವೆಲ್ಲ ಮುಡಿಸಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದ ದಿನ ಪೊಂಗಲ್ನ ಎಲ್ಲರೂ ಕೂಡ ಕಾಮನ್ ಆಗಿ ಮಾಡ್ತಾ ಇರ್ತಾರೆ. ಅದಕ್ಕೆ ಹೆಸರು ಬೇಳೆ ಸೇರಿಸಿ ಮಾಡಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಮತ್ತೆ ರೈಸು ಹೆಸರು ಬೇಳೆ ಕಾಳು ಎರಡೂ ಕೂಡ ಅದು ಬೆಂದಿದೆ ಕ್ಲಿಯರಾಗಿ. ಆಮೇಲೆ ನಾನು ಏಲಕ್ಕಿ ಪೌಡರ್ನ ಹಾಕ್ತಾ ಇದ್ದೀನಿ. ಒಂದು 4 ಏಲಕ್ಕಿನ ಪೌಡರ್ ಮಾಡಿಕೊಂಡು ಹಾಕ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಬೌಲಷ್ಟು ಬೆಲ್ಲನ ತಗೊಂಡು ಹಾಕಿ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ತುಂಬ ಸ್ವೀಟ್ ಕಡಿಮೆನೆ, ಬಟ್ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿನೂ ಕೂಡ ಹಾಕ್ಬೋದು. ಬೆಲ್ಲ ನಾನು ಯಾವಾಗಲೂ ಸ್ವೀಟ್ ಕಡಿಮೆ ಇರೋದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಸ್ವೀಟ್ ಯಾವಾಗಲೂ ಕಡಿಮೆ ಇಡ್ತೀನಿ ಎಲ್ಲದಕ್ಕೂ. ಮತ್ತು ಪೊಂಗಲ್ಗೆ ನಾನು ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ಗೆ ಮೊದಲು ನಾನು ಅದನ್ನು ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳೋದು. ತುಪ್ಪ ಹಾಕಿಬಿಟ್ಟು ತುಪ್ಪನ ಸ್ವಲ್ಪ ಹೊತ್ತು ಚೆನ್ನಾಗಿ ಕಾಯೋದಕ್ಕೆ ಬಿಡ್ತೀನಿ. ಇದು ನಂದಿನಿ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಮೊದಲೆಲ್ಲ ಮನೆ ತುಪ್ಪನೇ ಯೂಸ್ ಮಾಡ್ತಾ ಇದ್ದೆ. ಮನೇಲಿ ಬೆಣ್ಣೆ ಕಡ್ದ್ಬಿಟ್ಟು ಮಾಡುವಂಥ ತುಪ್ಪನೇ ಯೂಸ್ ಮಾಡ್ತಾ ಇದ್ದೆ. ಇದಕ್ಕೆ ನಾನು ಡ್ರೈ ಫ್ರೂಟ್ಸು, ಗೋಡಂಬಿ, ಬಾದಾಮಿ ಮತ್ತು ಒಣದ್ರಾಕ್ಷಿನ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆದಮೇಲೆ ಡೈರೆಕ್ಟಾಗಿ ನಾನು ಪೊಂಗಲ್ಗೆ ಹಾಕ್ತಾ ಇದ್ದೀನಿ. ಆವಾಗಲೇ ಆಫ್ ಮಾಡಿದ್ದೆ ಪೊಂಗಲ್ನ ನಾನು, ಯಾಕಂದರೆ ಅದು ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿತ್ತು, ಅಷ್ಟೇ ಸಾಕು, ಚೆನ್ನಾಗಿರುತ್ತೆ. ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಈ ಥರ ಮಿಕ್ಸ್ ಮಾಡಿ, ಈ ತುಪ್ಪ ಮತ್ತು ಏಲಕ್ಕಿ, ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿರೋದ್ರಿಂದ ತುಂಬ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇದನ್ನು ನಾನು ಮೊದಲು ದೇವರಿಗೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಮ್ಮೂರಲ್ಲಿ ಒಂದು ದೇವಸ್ಥಾನದಲ್ಲಿ ಪೊಂಗಲ್ನ ಕೊಡ್ತಾ ಇದ್ರು. ಯಾವಾಗಲೂ ಅಂದರೆ ಸೋಮವಾರ ಶುಕ್ರವಾರ ಯಾವಾಗಲೂ ಇರುತ್ತೆ. ಅಲ್ಲಿಗೆ ನಾವು ಚಿಕ್ಕ ವಯಸ್ಸಲ್ಲಿ ತುಂಬ ಓಡ್ತಾ ಇದ್ವಿ. ಪೊಂಗಲ್ ಕೊಡ್ತಿದ್ದಾರೆ ಅಂದರೆ ಸಾಕು ಓಡೋಗಿ ಇಸ್ಕೊಳ್ತಾ ಇದ್ವಿ. ಅಲ್ಲಿ ಒಂದೊಂದ್ಸರಿ ಸಿಗ್ತಾನೂ ಇತ್ತು, ಒಂದೊಂದ್ಸರಿ ಸಿಗ್ತಾನೂ ಇರಲಿಲ್ಲ. ನಾನು ಪೊಂಗಲ್ ಮಾಡಿದಾಗೆಲ್ಲ ತುಂಬ ನೆನಪಿಸ್ಕೊಳ್ತಾ ಇರ್ತೀನಿ. ಆ ಚಿಕ್ಕ ವಯಸ್ಸಿಂದು ಯಾವ ಥರ ಇರ್ತೀವಿ ಅದೆಲ್ಲ ತುಂಬ ಮಿಸ್ ಮಾಡ್ಕೊಳ್ತೀನಿ. ಮತ್ತು ಇವಾಗ ನಾನು ದೇವರಿಗೆ ಪೊಂಗಲ್ನ ಇಟ್ಟು ಆಮೇಲೆ ಎಳ್ಳು ಬೆಲ್ಲ ಮತ್ತು ಕಬ್ಬನ್ನು ಇಡ್ತಾ ಇದ್ದೀನಿ. ದೇವರಿಗೆ ಸಂಕ್ರಾಂತಿ ಹಬ್ಬಕ್ಕೆ ಇದೇ ವಿಶೇಷವಾಗಿರುವಂಥದ್ದು. ಕೆಲವೊಬ್ಬರು ಅವರ ಸಂಪ್ರದಾಯದ ಪ್ರಕಾರ ಅವರೆಕಾಳು ಮತ್ತು ಕಡಲೆ ಬೀಜ ಈ ಥರದ್ದೆಲ್ಲ ಅದನ್ನು ಬಾಯ್ಲ್ ಮಾಡಿಬಿಟ್ಟು ದೇವ್ರ ಮುಂದೆ ಪ್ರಸಾದವಾಗಿ ಅದನ್ನು ಕೂಡ ದೇವರಿಗೆ ಇಡ್ತಾರೆ. ನಾನಿಲ್ಲಿ ತುಂಬ ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ. ನಾವು ಹೇಗೆ ಮಾಡಬೇಕು ಆ ರೀತಿ ಮಾಡ್ತಾ ಇದ್ದೀನಿ. ಕಬ್ಬು ಮತ್ತು ಎಳ್ಳು ಬೆಲ್ಲ ಬಾಳೆಹಣ್ಣು ತೆಂಗಿನಕಾಯಿ ಇಟ್ಟು ಪೂಜೆನ ಮಾಡ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಕಳಸ ಸ್ಥಾಪನೆ ಮಾಡಬೇಕು ಅಂತ ಅಂತಾರೆ, ಬಟ್ ನಮ್ಮ ಮನೆಯಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬ ಬಿಟ್ಟರೆ ಶ್ರಾವಣಕ್ಕೆ ಮಾತ್ರ ಕಳಸನ ಸ್ಥಾಪನೆ ಮಾಡೋದು. ಅದರಿಂದ ನಾವು ಸಂಕ್ರಾಂತಿ ಹಬ್ಬಕ್ಕೆ ಕಳಸನ ಇಟ್ಟು ಪೂಜೆನ ಮಾಡೋದಿಲ್ಲ. ಈ ಹಬ್ಬನ ಎಳ್ಳು ಬೆಲ್ಲ ತಿಂದು ಅವರ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಸಿಹಿ ಸಂತೋಷಗಳು ಆರಂಭವಾಗಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಿನ ಸಂಕ್ರಾಂತಿ ಹಬ್ಬದ ಪೂಜೆನ ಮುಗಿಸಿದ್ದೀನಿ. ಮತ್ತೆ ನಾನಿಲ್ಲಿ ಎಳ್ಳು ಬೆಲ್ಲನ ಕೊಡೋದಿಕ್ಕೆ ಅಂತ ಹಸ್ಬೆಂಡ್ನ ಕರೆದ್ಬಿಟ್ಟು ಅವ್ರಿಗೆ ಎಳ್ಳು ಬೆಲ್ಲ ಕೊಟ್ಟೆ. ಮತ್ತು ನಾನು ಕೂಡ ಎಳ್ಳು ಬೆಲ್ಲ ತಿನ್ನೋದಕ್ಕೆ ಚಿಕ್ಕ ವಯಸ್ಸಲ್ಲೆಲ್ಲ ತುಂಬ ಹೊಡೆದಾಡ್ತಿದ್ದೆ. ನಮ್ಮ ಅಪ್ಪ ತಂದರೆ ನಾನೇ ಕಿತ್ಕೊಂಡೆಲ್ಲ ತಿನ್ಕೊಬಿಡ್ತಿದ್ದೆ. ಆದರೆ ನನಗೆ ಪೂಜೆ ಮಾಡಿದ ತಕ್ಷಣ ಅದನ್ನು ತಿನ್ನಬೇಕು ಅಂತ ಅನಿಸ್ತು. ನಾನು ಸ್ವಲ್ಪ ತಿನ್ಕೊಂಡು ಆಮೇಲೆ ಪೊಂಗಲ್ನ ಹಾಕೊಳ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಪೂಜೆ ಮಾಡೋ ತನಕ ಹಾಗೆ ಹಶ್ವಲ್ಲಿದ್ದೆ. ಅದಕ್ಕೋಸ್ಕರ ಪೊಂಗಲಿಂದನೇ ಉಪವಾಸನ ಬಿಡಬೇಕು ಅಂತ ಪೊಂಗಲ್ನ ಹಾಕ್ಕೊಂಡು ಹಸ್ಬೆಂಡ್ನು ಸಹ ಕೇಳಿದೆ ಪೊಂಗಲ್ ಬೇಕಂತ. ಅವರು ಕೂಡ ಇವಾಗಲೇ ಕೊಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರಿಗೂ ಕೂಡ ಪೊಂಗಲ್ ಹಾಕೊಳ್ತಾ ಇದ್ದೀನಿ. ಪೂಜೆನ ಮುಗಿಸಿ ಉಪವಾಸ ಬಿಡೋ ಅಷ್ಟರಲ್ಲಿ ಮತ್ತು ಅಕ್ಕ ಮತ್ತು ಅವರ ಚಿಕ್ಕಮ್ಮ ಇಬ್ಬರು ಕೂಡ ನಮ್ಮ ಮನೆಗೆ ಬರ್ತಾ ಇದ್ರು ಇವತ್ತು. ಅವರು ಸ್ವಲ್ಪ ಕೆಲಸ ಮಾಡ್ತಾರೆ, ಅದಕ್ಕೋಸ್ಕರ ಇವತ್ತು ರಜಾ ಇತ್ತು. ನನ್ನ ಮಗನ್ನ ತುಂಬ ದಿನ ಆಗಿತ್ತು ನೋಡಿ ಕೂಡ, ಅದಕ್ಕೋಸ್ಕರ ಇವತ್ತು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಈಗ ನಾವು ಪೊಂಗಲ್ನ ತಿಂದು ಮುಗಿಸೋ ಅಷ್ಟರಲ್ಲಿ ಅವ್ರು ಬಂದ್ಬಿಡ್ತಾರೆ ಅಂತ ನಾನು ಅಡುಗೆನೂ ಕೂಡ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಊಟಕ್ಕೆ ನಾನಿಲ್ಲಿ ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ. ತರಕಾರಿ ಎಲ್ಲ ಹಾಕಿಬಿಟ್ಟು ಲಾಸ್ಟಲ್ಲಿ ಈರುಳ್ಳಿ ಹಾಕಿ ಬೇಳೆ ಜೊತೆಗೆ ನೀರು ಹಾಕಿಬಿಟ್ಟು ಕುಕ್ಕರನ್ನು ಮುಚ್ಚಿ ನಾನಿವಾಗ ಒಲೆ ಮೇಲೆ ಇಡ್ತಾ ಇದ್ದೀನಿ. ಇದು ಏನಿಲ್ಲ ಅಂದರೂ ಒಂದು 3-4 ವಿಸಲ್ ಆದರೂ ಬರಬೇಕು, ಚೆನ್ನಾಗಿ ಬೇಯಬೇಕು ಬೇಳೆ ಸಾಂಬಾರು. ಆವಾಗ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಬೇಗ ಬೇಗ ಅಡುಗೆ ಮಾಡಿ ಮುಗಿಸ್ಬೇಕು ಅಂತ ಟೆನ್ಷನಲ್ಲಿ ಸುಮ್ಮನೆ ಯಾವುದ್ಯಾವುದೋ ಒಂದು ಕಾರಣಕ್ಕೆ ಹತ್ರದಲ್ಲೇ ಇದ್ದರೂ ತುಂಬ ಹುಡುಕ್ತಾನೆ ಇರ್ತೀನಿ. ಬೇಳೆ ಸಾಂಬಾರು ಮಾಡೋದಕ್ಕೆ ಇಟ್ಬಿಟ್ಟು ಮತ್ತು ನಾನಿಲ್ಲಿ ರೈಸ್ ಕೂಡ ಇಟ್ಕೊಳ್ತೀನಿ ಬೇಗ ಬೇಗ ಆಗಲಿ ಅಂತ. ಆಮೇಲೆ ಒಗ್ಗರಣೆಗೆ ನಾನಿಲ್ಲಿ ಈರುಳ್ಳಿ ಮತ್ತು ಟೊಮೊಟೊನ ಕಟ್ ಮಾಡ್ಕೊಳ್ತೀನಿ. ನಾನು ಯಾವಾಗಲೂ ಕೆಳಗೆ ಕೂತ್ಕೊಂಡೇ ಕಟ್ ಮಾಡ್ಕೊಳ್ತೀನಿ, ಚಾಕಲ್ಲಂತೂ ಕಟ್ ಮಾಡೋಕ್ಕೆ ಬರಲ್ಲ, ಬಟ್ ಇದರಲ್ಲೇ ಚೆನ್ನಾಗಿರುತ್ತೆ ಅಂತ ನಾನು ಕೆಳಗಡೆ ಕೂತ್ಕೊಂಡೇ ಕಟ್ ಮಾಡ್ಕೊಳ್ತೀನಿ. ಮತ್ತು ರೈಸ್ಗೆ ಸಾಂಬಾರಿಗೆ ಇಟ್ಟಾಯಿತು. ಮತ್ತು ಪಾಯಸ ಮಾಡಬೇಕಿತ್ತು, ಅದಕ್ಕೋಸ್ಕರ ಒಂದು ಪ್ಯಾನನ್ನು ತಗೊಂಡು ಆಶೀರ್ವಾದ್ ಶಾವಿಗೆನ ತಗೊಂಡಿದ್ದೀನಿ. ಅದರಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಸ್ವಲ್ಪ ಹಾಕ್ಕೊಂಡು ಅದನ್ನು ಮೊದಲು ನಾನು ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಡ್ರೈ ಆಗಲಿ ಅಂತ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನಾನು ಮಾಡ್ತಾ ಇರೋವಂಥದ್ದು ಹಾಲು ಖೀರು. ನಾನು ಆವಾಗಲೇ ಪಾಯಸ ಅಂತ ಹೇಳಿದೆ. ಆ ಖೀರನ್ನು ಹಾಲಲ್ಲಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಮೊದಲು ಇದನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ಹೊತ್ತು ತಣ್ಣಗಾಗಲಿ ಅಂತ ಒಂದು ಪ್ಲೇಟ್ಗೆ ಹಾಕಿ ಇಡ್ತಾ ಇದ್ದೀನಿ.
ನನಗೆ ನಮ್ಮಮ್ಮ ಮಾಡೋ ಖೀರು ಅಂತಂದರೆ ತುಂಬ ಇಷ್ಟ. ಆದರೆ ಅವ್ರು ಮಾಡೋ ಥರ ನನಗಂತೂ ಒಂದು ಸಲನೂ ಬಂದಿಲ್ಲ ಆ ಥರ. ಮತ್ತು ಇವಾಗ ಕುಕ್ಕರ್ ವಿಸಲೆಲ್ಲ ಆಗಿ ರೆಡಿ ಆಗಿದೆ ಸಾಂಬಾರಿಗೆ. ಅದನ್ನು ಇವಾಗ ಒಗ್ಗರಣೆಗೆ ಹಾಕೊಳ್ಳೋದಕ್ಕೆ ಒಂದು ಪ್ಯಾನ್ ತಗೊಂಡು ಅದಕ್ಕೆ ಆಯಿಲ್ ಹಾಕೊಳ್ತಾ ಇದ್ದೀನಿ. ಆಯಿಲ್ ಹಾಕಿದ ಮೇಲೆ ಸಾಸಿವೆನ ಹಾಕೊಳ್ತಾ ಇದ್ದೀನಿ. ಸಾಸಿವೆನ ಒಂದು ಅರ್ಧ ಸ್ಪೂನ್ ಹಾಕೊಂಡ್ರೆ ಸಾಕು. ಮತ್ತು ಕರಿಬೇವಿನ ಸೊಪ್ಪನ್ನು 2 ಎಳೆ ಬಿಡಿಸ್ಕೊಂಡು ಹಾಕೊಳ್ತಾ ಇದ್ದೀನಿ. ಹಬ್ಬ ಅಂತ ಇವತ್ತು ನಮ್ಮ ಅಕ್ಕ ಅವ್ರು ಬರ್ತಿದ್ದಾರಲ್ಲ, ಅದಕ್ಕೋಸ್ಕರ ಇವತ್ತು ಸಾಂಬಾರು ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದ್ದೀನಿ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನಾನು ಎಲ್ಲ ಅಡುಗೆಗೂ ಟೊಮೊಟೊ ಹಾಕಿದ್ಮೇಲೆ ಸ್ವಲ್ಪ ಉಪ್ಪನ್ನು ಮೇಲೆ ಹಾಕ್ತಾನೆ ಇರ್ತೀನಿ. ಯಾಕಂದರೆ ಹೇಳಿದ್ದೀನಿ ತುಂಬ ವಿಡಿಯೋದಲ್ಲಿ, ಅದು ಸಾಫ್ಟಾಗಿ ಬರಲಿ ಅಂತ, ಅದಕ್ಕೋಸ್ಕರ ಉಪ್ಪನ್ನು ಸೇರಿಸ್ಕೊಂಡು ಆಮೇಲೆ ಬೇಳೆ ಬೆಂದಿರುತ್ತಲ್ಲ ತರಕಾರಿ ಜೊತೆ ಅದನ್ನು ಸೇರಿಸ್ತಾ ಇದ್ದೀನಿ. ಬೇಳೆ ಸಾಂಬಾರಿಗೆ ನಾನಿಲ್ಲಿ ಮನೇಲಿ ಮಾಡಿಸಿರುವಂತಹ ಖಾರದ ಪುಡಿನ 2 ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಮತ್ತು MTR ಬೇಳೆ ಸಾಂಬಾರು ಪೌಡ್ರ್ ಐತಲ್ಲ, ಅದನ್ನು ಕೂಡ 2 ಸ್ಪೂನ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಖಾರ ಸ್ವಲ್ಪ ಕಡಿಮೆನೇ ಆಯಿತು, ಯಾಕಂದರೆ ನಾವು ಖಾರ ಜಾಸ್ತಿ ತಿನ್ನಲ್ಲ ಬೇಳೆ ಸಾಂಬಾರು, ಖಾರ ಇದ್ದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಬರೀ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾವು ಮನೇಲೇ ಮಾಡಿಸಿರೋದು ಇದನ್ನು ಕೂಡ, ಅಂದರೆ ಸಾಂಬಾರು ಪೌಡ್ರ್, ಇದು ಬೇಳೆ ಸಾಂಬಾರು ಪೌಡ್ರ್ ಅಂತಲೇ ಸಪ್ರೇಟಾಗಿ ಮಾಡಿಸ್ಕೊಳ್ತೀವಿ. ಅದನ್ನು ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಬೇಳೆ ಸಾಂಬಾರು ತುಂಬ ಈಸಿ, ಆದರೆ ತರಕಾರಿ ಕಟ್ ಮಾಡೋಕ್ಕೆ ಜಾಸ್ತಿ ಟೈಮ್ ಹಿಡಿಯುತ್ತೆ. ಸ್ವಲ್ಪ ನೀರು ಕಡಿಮೆ ಇರೋದ್ರಿಂದ ಒಂದು ಲೋಟದಷ್ಟು ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆ ರೆಡಿ ಮಾಡೋದಕ್ಕೆ ಇಟ್ಬಿಟ್ಟು ನಾನಿಲ್ಲಿ ಪಾಯಸ ಮಾಡ್ಕೊಳ್ಳೋದಕ್ಕೆ, ಅಂದರೆ ಖೀರು ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ. ಹಾಲು ಖೀರು ಮಾಡಿದ್ರೆ ತುಪ್ಪ ತುಂಬ ಇಂಪಾರ್ಟೆಂಟು, ಮತ್ತು ಅದೇ ಕೂಡ ಟೇಸ್ಟ್ ಕೊಡೋದು. ತುಪ್ಪ ಕಾದಿದ ನಂತರ ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ದ್ರಾಕ್ಷಿ ಇರುತ್ತಲ್ಲ, ಅದು ಸ್ವಲ್ಪ ಗುಂಡು ಗುಂಡಗಾಗುತ್ತೆ, ಆವಾಗ ನಾವು ಹಾಲನ್ನು ಹಾಕೊಳ್ಬೇಕು. ಹಾಲಿಲ್ಲಿ ನಾನು ಒಂದು ಅರ್ಧ ಲೀಟ್ರಿಗಿಂತ ಸ್ವಲ್ಪ ಕಡಿಮೆ ಹಾಕೊಳ್ತಾ ಇದ್ದೀನಿ. ಪೂರ್ತಿ ಹಾಲನ್ನೇ ಹಾಕ್ಬಿಟ್ರೆ ತುಂಬ ಗಟ್ಟಿಯಾಗಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡೋಣ ಅಂತ ಅರ್ಧಕ್ಕಿಂತ ಕಡಿಮೆ ಹಾಕ್ದೆ. ಇಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ನೀರು ಹಾಕಿದೆ. ಮತ್ತು ಸಕ್ಕರೆನ ಒಂದು ಅರ್ಧ ಕಪ್ಪನ್ನು ಹಾಕ್ತಾ ಇದ್ದೀನಿ. ಅದರಲ್ಲೂ ಸಹ ಸ್ವೀಟ್ ಜಾಸ್ತಿ ಆಗಿಬಿಡುತ್ತೆ ಅಂತ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ಕುದಿ ಬರಬೇಕದು ಚೆನ್ನಾಗಿ. ಅದು ಬಾಯ್ಲ್ ಆದಮೇಲೆ ನಾವು ಶಾವಿಗೆನ ಸೇರಿಸ್ಕೋಬೇಕು. ಪಾಯಸಕ್ಕೆ ರೆಡಿ ಮಾಡಿಟ್ಬಿಟ್ಟು ಇವಾಗ ನಾನು ಊಟಕ್ಕೆ ಹಪ್ಪಳನ ಹಾಕೊಳ್ತಾ ಇದ್ದೀನಿ. ಬೇಳೆ ಸಾಂಬಾರಿಗೆ ಹಪ್ಪಳ ಇದ್ದರೆ ತುಂಬ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅಂಥದ್ರಲ್ಲಿ ಇವತ್ತು ಹಬ್ಬ ಬೇರೆ, ಇವತ್ತು ಹಬ್ಬದ ಊಟದ ಥರ ಸಿಂಪಲ್ಲಾಗಿ ನಾನಿಲ್ಲಿ ಊಟನ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯ ಸಂಕ್ರಾಂತಿ ಸ್ಪೆಷಲ್ ಇದೇನೆ. ಇವತ್ತಿನ ಸಂಕ್ರಾಂತಿ ಹಬ್ಬದ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.